ಹಾಯ್ ಆಲ್, ನಮಸ್ತೆ, welcome to my channel. ನಾನಿವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇದು ಯಾವ ಥರ ಡಿಸೈನ್ ಬಂದಿದೆ ಅಂತ. ಈ ಒಂದು ಡಿಸೈನ್ನ ನೀವು ನೆಕ್ಗೆ ಕೂಡ ಹಾಕ್ಕೊಳ್ಬೋದು, ಸ್ಲೀವ್ಸ್ಗೆ ಕೂಡ ಹಾಕ್ಕೊಳ್ಬೋದು, ಹಾಗೆ ಲೀಫ್ ಡಿಸೈನ್ ಕೂಡ ಇದರಲ್ಲಿ ಮಾಡ್ಕೊಳ್ಬೋದು. ಇದು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಗೋಲ್ಡನ್ ಕಲರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇರೋದೇ ತೊಗೊಂಡಿದ್ದೀನಿ, ಅಂದರೆ ತೀರಾ ದಪ್ಪ ಬೇಡ, ಮೀಡಿಯಮ್ ಸೈಜೇ ತೊಗೊಂಡಿದ್ದೀನಿ. ನೋಡಿ, ನೀವೇನಾದರೂ ಸ್ಟಾರ್ಟಿಂಗಲ್ಲಿ ಫಸ್ಟಿಂದ ಸ್ಟಾರ್ಟ್ ಮಾಡ್ತೀರಾ ಅಂದರೆ ದಾರ ಏನಿದೆ ದಾರನ ಗಂಟು ಹಾಕ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡಿ. I mean ಇಲ್ಲಿಂದ ಚುಚ್ಕೊಂಡು ಇಲ್ಲಿಗೆ ದಾರನ ಎಳ್ಕೋಬೇಕಾಗತ್ತೆ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನಿವಾಗ ಬೀಡ್ಸ್ ಏನಿದೆ ಅದನ್ನ ಪೋಣಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಪ್ರೇಟಾಗಿ ಪೋಣಿಸ್ಕೊಳ್ತಾ ಇಲ್ಲ, ಫಸ್ಟು 3 ಪೋಣಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ತಳ್ಕೊಂಡು ನಂತರ ನಾನು ಮತ್ತೆ 3 ಮಣಿನ ಪೋಣಿಸ್ಕೊಳ್ತಾ ಇದ್ದೀನಿ. 3 ಮಣಿ ಪೋಣಿಸ್ಕೊಂಡೆ. ಇದನ್ನು ಸಪ್ರೇಟ್ 2 ಭಾಗ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ 3 ಇದೆ, ಇಲ್ಲಿ 3 ಇದೆ. ಇದನ್ನು ನಾನು ಒಂದು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಇದು ಎಲ್ಲಿ ನಾನು ಚುಚ್ಕೊಂಡಿದ್ದೀನೋ ಅಲ್ಲಿ ಅದ್ರ ನೇರಕ್ಕೆ ನಾನು ಇಲ್ಲಿ ಚುಚ್ಕೊಳ್ತಾ ಇದ್ದೀನಿ. ಇಲ್ಲಿ ಕೂಡ ನೀವು ನೋಡ್ಕೊಳ್ಬೇಕಾಗತ್ತೆ ಯಾವ ಲೆವೆಲಲ್ಲಿ ನಾವು ಮಾಡ್ಕೊಂಡು ಹೋಗಿರ್ತೀವಿ ಅಂತ. ಈ ಥರ ಚುಚ್ಕೊಂಡಿದ ನಂತರ ಇದು ವಿ ಶೇಪಲ್ಲಿ ಬರಬೇಕು. ನೋಡ್ತಾ ಇದ್ದೀರಾ ಯಾವ ಥರ ಬರ್ತಾ ಇದೆ. ವಿ ಶೇಪಲ್ಲಿ ಕೆಳಗಡೆಗೆ ನಾನು ಚುಚ್ಕೊಳ್ತಾ ಇದ್ದೀನಿ. ದಾರನ ಹಿಂದೆ, ಸೂಜಿ ಹಿಂದೆ ಹಾಕ್ಕೊಂಡಿದ್ದೀನಿ. ಹಿಂದೆ ಹಾಕ್ಕೊಂಡು ಹಿಂಗೆ ಎಳೆದ್ರೆ ಅದು ವಿ ಶೇಪ್ ಈ ಥರ ಬರುತ್ತೆ. ನೆಕ್ಸ್ಟ್ ಈ ಒಂದನ್ನು ಯಾವ ರೀತಿ ಲಾಕ್ ಮಾಡಬೇಕು ಅನ್ನೋದಾದರೆ, ಮತ್ತೆ ನಾವು ಇದು ವಿ ಶೇಪ್ ಹಿಂಗೆ ಮಾಡ್ಕೊಂಡಿದ್ದೀವಲ್ವ, ಇದನ್ನು ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ವಾಪಸ್ ಚುಚ್ಕೊಂಡು ಮತ್ತೆ ನಾವು ಇಲ್ಲಿಗೆ ಸೈಡ್ಗೆ ಚುಚ್ಕೊಂಡು ದಾರನ ಹೊರಗಡೆ ತಗೊಬರ್ಬೇಕಾಗತ್ತೆ. ನೆಕ್ಸ್ಟ್ ಕಂಟಿನ್ಯೂಯೇಷನ್ ಅದೇ ಥರ ಮತ್ತೆ 3 3 ಬೀಡ್ಸ್ನ ಚುಚ್ಕೊಳ್ಬೇಕಾಗತ್ತೆ. ನೋಡಿ, ಫಸ್ಟ್ ಸೆಗ್ಮೆಂಟ್ ನಾನು 3 ಹಾಕ್ಕೊಂಡಿದ್ದೀನಿ, ಮತ್ತು ನೆಕ್ಸ್ಟ್ 3ನ ನಾನು ಇಲ್ಲೇ ಚುಚ್ಕೊಳ್ತಾ ಇದ್ದೀನಿ. ಇದೆರಡೂ ಈಗ ಸೆಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಡೆ 3 ಇದೆ, ಈ ಕಡೆ 3ನ ನಾನು ಹೇಳ್ಕೊಂಡಿಲ್ಲ, ಪೂರ್ತಿಯಾಗಿ ಇಲ್ಲೇ ಬಿಟ್ಟಿದ್ದೀನಿ. ಮತ್ತು ನಾವು ನೋಡ್ತಾ ಇರ್ಬೋದು, ಇದು ಎಲ್ಲಿ ಚುಚ್ಕೊಂಡಿದ್ದೀವೋ ಅಲ್ಲೇ ನೀರಿಗೆ ವಿ ಶೇಪ್ ಬರೋ ಥರ ಇಲ್ಲಿಂದ ಬಂದು ಕೆಳಗಡೆಗೆ ಚುಚ್ಕೊಳ್ಬೇಕಾಗತ್ತೆ. ದಾರ ಹಿಂದೆಯೇ ಇರಬೇಕು. ನೋಡ್ತಾ ಇರ್ಬೋದು, ಈ ಥರ ಬಂದು ಲಾಕ್ ಮಾಡಿ ಈ ಥರ ಸೈಡಿಗೆ ಈ ಥರ ಚುಚ್ಕೊಂಡ್ರೆ ನಮ್ಮ ಒಂದು ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಈ ಥರ ನಾವು ಕಂಟಿನ್ಯೂ ಮಾಡ್ಕೊಂಡು ಎಷ್ಟು ಎಲ್ಲೆಲ್ಲಿ ಯಾವ ಥರ ಡಿಸೈನ್ಸ್ ಬೇಕು ಅಲ್ಲಿವರೆಗೂ ನಾವು ಇದೇ ಪ್ಯಾಟ್ರನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಇದು ಯಾರಿಗಾದರೂ ಉಪಯೋಗ ಆಗುತ್ತೆ ಅನ್ನೋರಿಗಿದ್ದರೆ ಶೇರ್ ಮಾಡಿ ಕೂಡ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Thank you.